So let's welcome Siddu Moolimani. ನಮಸ್ತೆ ಸರ್, ಹಾಯ್, ಹೇಗಿದ್ದೀರಾ?
ನಮಸ್ಕಾರ, ಹೇಗಿದ್ದೀರಾ?
Yeah, I am good.
ಎಲ್ಲ ವೀಕ್ಷಕರು ಕೂಡ ನಮಸ್ಕಾರ.
Okay, Siddu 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 ಅಂತ ಎಲ್ಲ ಕಡೆ ಕ್ಯೂಟಾಗಿ ಶಾರ್ಟಾಗಿ ಕರಿತೀವಿ. Actually Siddu full form?
ನನ್ನ ಪೂರ್ತಿ ಹೆಸರು ಬಂದು ಸಿದ್ಧಲಿಂಗೇಶ್ ನೀಲಪ್ಪ ಮೂಲಿಮನಿ.
Okay
ನಮ್ಮ ತಾಯಿ ಹರಕೆ ಹೊತ್ಕೊಂಡಿದ್ರು ಯಡಿಯೂರು ಸಿದ್ಧಲಿಂಗೇಶ್ವರಂಗೆ, ಗಂಡು ಹುಟ್ಟಿದ್ರೆ ನಿನ್ನ ಹೆಸರು ಇಡ್ತೀನಪ್ಪ ಅಂತ.
okay.
ಹಾಗಾಗಿ ಸಿದ್ಧಲಿಂಗೇಶ್ ಅಂತ ಸ್ಕೂಲ್ ಅಕಾಡೆಮಿಕ್ಸಲ್ಲೆಲ್ಲ ಹಾಗೆ ಕೊಟ್ಟಿರೋದು.
ಹಾಂ ಹಾಂ.
ಇವನ್ ನನ್ನ ಪಾಸ್ಪೋರ್ಟಲ್ಲಿ ಕೂಡ ಹಾಗೆ ಇದೆ.
Okay.
People call me Siddu because easy, catchy ಇದೆ.
ಹಾಂ.
ಆ್ಯಂಡ್ ಇಂಡಸ್ಟ್ರಿಯಲ್ಲಿ ತುಂಬ ದೊಡ್ಡ ಹೆಸರಿದ್ರೆ ಮರ್ತೋಗ್ತಾರೆ ಅಂತ, ಅದಕ್ಕೆ ಚಿಕ್ಕ ಹೆಸರಿದ್ರೆ ಈಸಿಲಿ ನೋಟಿಸ್ ಆಗ್ಬೋದು.
ಓಕೆ ಓಕೆ ಓಕೆ.
ಹಾಗಾಗಿ ಫ್ರೆಂಡ್ಸ್ ಕೂಡ siddu ಅಂತ ಕರೀತಿದ್ರು.
ಹ್ಞೂ ಹ್ಞೂ.
ಸೊ ನನ್ನ ಸರ್ನೇಮ್ ಮೂಲಿಮನಿ, ಅದರ ಅರ್ಥ ಬಂದು ಕಾರ್ನರ್ ಹೌಸ್ ಅಂತ.
ಓಕೆ. ಹ್ಞೂ ಹ್ಞೂ ಹ್ಞೂ
ನಮ್ಮ ಕಡೆ ಹೇಗೆಂದರೆ ಮ್ಯಾಗಿನ ಮನಿ, ತೆಳಗಿನ ಮನಿ,
ಹ್ಞೂ ಹ್ಞೂ. ಹೌದು. ಹಾಂ.
ಅಥವಾ ಹೊಸ ಮನಿ, ಹಳಿ ಮನಿ, ಹಿತ್ತಲ ಮನಿ, ಈ ಥರ ಎಲ್ಲ ಬರುತ್ತೆ.
ಹಿತ್ತಲ ಮನೆ. ಹಾಂ.
ಆದರೆ ನಮ್ಮೂರಲ್ಲಿ ನಮ್ಮ ಮನೆ ಮೂಲೆಯಲ್ಲಿ ಇದೆಯಲ್ಲೋ ನಂಗೆ exactly ಗೊತ್ತಿಲ್ಲ.
ನಿಮ್ಮದು you are from ಧಾರವಾಡ ಅಲ್ವಾ? ಧಾರವಾಡ.
ನಮ್ಮ ತಾಯಿಯವರು ಧಾರವಾಡ, ನಮ್ಮ ತಂದೆಯವರು ಬೆಳಗಾವಿ ಜಿಲ್ಲೆ ಸವದತ್ತಿ ತಾಲೂಕು ಹೊಸೂರು ಗ್ರಾಮ ಅಂತ.
ಹಾಂ. ಹ್ಞೂ ಹ್ಞೂ.
ಸೊ ಹೊಸೂರು ಗ್ರಾಮದಲ್ಲಿ ನಮ್ಮ ಮನೆ ಇರೋದು ಕೂಡ ಮೂಲೆಯಲ್ಲಿ ಕೂಡ.
ಓಕೆ
ಸೊ ನಮ್ಮ ಕಡೆ ಮೂಲೆ ಅಂತ ಹೇಳಲ್ಲ, ಮೂಲಿ ಮನಿ ಅಂತ ಹೇಳ್ತಾರೆ.
ಓಕೆ.
ಸೊ ನಮ್ಮೂರಲ್ಲಿ ಏನೇ ಇದ್ರೂ ಒಂದು ಸರ್ನೇಮ್ ಮುಖಾಂತರನೇ ಕಂಡುಹಿಡಿತಾರೆ.
ಹೌದು ಹೌದು.
ಹಾಗಾಗಿ siddu moolimani ಅನ್ನೋದು ಅಂತ ಸ್ವಲ್ಪ ಸೂಕ್ತವಾಗಿ ಚೆನ್ನಾಗಿ ಕೇಳಿಸುತ್ತೆ ಅಥವಾ ಗುರುತು ಹಿಡಿಬೋದು ಅಂತ ನಾನು ಹಾಗೆ ಇಟ್ಕೊಂಡೆ.
ಹಾಂ, ಕ್ಯೂಟಾಗೂ ಇರುತ್ತೆ. ಓಕೆ, siddu ಅವ್ರದ್ದು ಒಂದು ಏನು ಸಿಗ್ನೇಚರ್ ಸ್ವಲ್ಪ ಡಿಫ್ರೆಂಟ್ ಆಗಿದೆ ಅಂತ ಕೇಳ್ಪಟ್ವಿ ನಾವು.
ಓ ಯಾ, ಹೌದು, ಯಾ
ಸೊ ಸಿಗ್ನೇಚರ್, ಸೊ ಯಾರು ನೋಡೂ ಇರಲ್ಲ, ಕೆಲವ್ರಿಗೆ ಗೊತ್ತೂ ಇಲ್ಲ ಇದು ಇಶ್ಯೂ.
ಹಾಂ,
ಎಲ್ಲರೂ ಸ್ಟೈಲಾಗಿ ಬರೆಯೋದೇ ಒಂದು ಸಿಗ್ನೇಚರ್ ಫಾರ್ಮ್ ಇರುತ್ತೆ, ಬಟ್ ನೀವು ಇನ್ನೂ ಡಿಫ್ರೆಂಟಾಗಿ ವೆರೈಟಿಯಾಗಿ ಬರೀತೀರ.
ಹೌದು.
ಸೊ ಅದ್ರ ಬಗ್ಗೆ ಹೇಳೋದಾದರೆ?
Usually I was very fond of signatures. ಯಾಕಂದರೆ ನಾನು ಒಂದು ಪ್ರೆಸ್ಸಿಗೆ ವರ್ಕ್ ಮಾಡ್ತಿದ್ದೆ, ವಿವೇಕ ಚೇತನ ಅಂತ, ಈಗ ಕೂಡ ಇದೆ ಅದು. ರವಿದಾಸ್ ಬಿಂಡಿಗನವಿಲೆ ಅಂತ ಅವ್ರದ್ರ ಏನಂತಾರೆ ಮುಖ್ಯ ಕಾರ್ಯಕರ್ತರು.
ಹ್ಞೂ.
ನಾನು ಅದರಲ್ಲಿ ಕೆಲಸ ಮಾಡ್ತಾಯಿದ್ದೆ. ಅವ್ರ ಸೈನ್ ಯಾವಾಗಲೂ ನನಗೆ ತುಂಬಾ ಎಕ್ಸೈಟ್ ಮಾಡೋದು, ತುಂಬಾ ಚೆನ್ನಾಗಿ ಸೈನ್ ಮಾಡ್ತಿದ್ರು. ಹಾಗೆ ತುಂಬ ಕವಿಗಳ ಸೈನ್ಗಳಾಗಿರ್ಬೋದು ಅಥವಾ ಸಾಕಷ್ಟು ಜನ ಸೆಲೆಬ್ರಿಟಿ ಸೈನ್ಸ್ ಎಲ್ಲ ತುಂಬ ಚೆನ್ನಾಗಿರುತ್ತೆ ಅಂತ ಕೇಳ್ಪಟ್ಟಿದ್ದೆ.
ಹೌದು.
ಸೊ ನಾನು ಕ್ಲಾಸಲ್ಲಿ ಕೂತ್ಕೊಂಡಾಗ ನಾನು ಆ್ಯಕ್ಚುಲಿ ಕ್ಲಾಸ್ ಪಾಠ ಕೇಳ್ತಿರ್ಲಿಲ್ಲ.
ಹ್ಞೂ ಹ್ಞೂ.
I used to always practice ಸಾ ಹೆಂಗೆ ಬರೆಯೋದು, ಎಸ್ ಹೆಂಗೆ ಬರೆಯೋದು, ಆ ಥರ ಎಲ್ಲ ಮಾಡ್ತಾಯಿದ್ದೆ ನಾನು.
ಹಾಂ, ಎಕ್ಸಾಕ್ಟ್ಲಿ. ಸ್ಕೂಲ್ ಡೇಸಲ್ಲಿ.
ಎಕ್ಸಾಕ್ಟ್ಲಿ ಕಾಲೇಜ್ ಡೇಸಲ್ಲಿ, ಸ್ಕೂಲ್ ಡೇಸಲ್ಲಿ ಅಷ್ಟು ಗೊತ್ತಾಗ್ತಿರಲಿಲ್ಲ, ಕಾಲೇಜ್ ಡೇಸಲ್ಲಿ ಜಾಸ್ತಿ ಮಾಡ್ತಿದ್ದೆ.
ಹಾಂ ಹಾಂ
ಸೊ ಹಾಗೆ ಒಂದು I like found out ನನ್ನ ಹೆಸರಲ್ಲಿ ಸಿನಿಮಾ ಅನ್ನೋ ಒಂದು ವರ್ಡ್ ಇದೆ ಅಂತ.
ಹಾಂ.
ಆ್ಯಂಡ್ then ನನ್ನ ಜರ್ನಿ ಕೂಡ ಟುವರ್ಡ್ಸ್ ಸಿನಿಮಾ ಆಯಿತು.
ಹೌದು.
ಸೊ ಸಮಯ ಕನೆಕ್ಟ್ ಆಗುತ್ತಲ್ವ ಅಂತ ಅನ್ನಿಸ್ತು.
ಹ್ಞೂ.
ಹಾಗಾಗಿ ನನ್ನ ಸೈನ್ ಸಿನಿಮಾ ಅಂತಲೇ ನಾನು ಮಾಡೋದು.
ಓಕೆ.
ಸಿ ಅಂದರೆ ಸಿದ್ಧಲಿಂಗೇಶ್ ಅಥವಾ siddu ಅಂತ ಕರಿಬೋದು. ನೀ ಅಂದರೆ ನಮ್ಮ ತಂದೆ ಹೆಸರು ನೀಲಪ್ಪ.
SI ಬರೀತೀರಾ? SC?
S I ಬರಲ್ಲ, ಕನ್ನಡದಲ್ಲಿ ಬರೀತೀನಿ, ಕನ್ನಡದಲ್ಲಿ ಸಿನಿಮಾ ಅಂತ ಬರೀತೀನಿ.
ಓಕೆ ಓಕೆ. ಹಾಂ ಹಾಂ.
ಸೊ ಸಿ siddu, ನೀ ಅಂದರೆ ನೀಲಪ್ಪ ನಮ್ಮ ತಂದೆ ಹೆಸರು, ಮಾ ಅಂದರೆ ಮಂಜುಳಾ ನಮ್ಮ ತಂದೆ ತಾಯಿ ಹೆಸರು.
Okay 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 okay.
so cinema ಅಂತಲೇ ಸೈನ್ ಮಾಡ್ತೀನಿ ನಾನು.
ಎಲ್ಲ ಕಡೆ ಸಿನಿಮಾ ಅಂತಿದ್ರೆ ಅದು ನಿಮ್ಮ ಒಂದು ಸಿಗ್ನೇಚರ್ ಅಂತ ಫೌಂಡ್ ಔಟ್ ಮಾಡ್ಬೋದು ಎಲ್ಲರೂ easily.
Yeah yeah yeah
Okay, ನೀವು ಚೈಲ್ಡ್ ಆ್ಯಕ್ಟರ್ ಆಗಿ ಆ್ಯಕ್ಟ್ ಮಾಡಿದ್ದೀರಾ ಅಂತ ಎಷ್ಟೋ ಜನಕ್ಕೆ ಗೊತ್ತಿಲ್ಲ. ಆ್ಯಕ್ಚುಲಿ ನೀವು ಚೈಲ್ಡ್ artist ಆಗಿ ಆ್ಯಕ್ಟ್ ಮಾಡೋದು ತುಂಬ ಜನಕ್ಕೆ ಗೊತ್ತಿಲ್ಲ.
okay
ಆ್ಯಕ್ಚುಲಿ ನನಗೂ ಗೊತ್ತಿರಲಿಲ್ಲ, ರೀಸೆಂಟಾಗಿ ಗೊತ್ತಾಯಿತು.
okay okay.
ಸೊ ಅದ್ರ ಬಗ್ಗೆ ಇಲ್ಲ ಇಲ್ಲ, ನನಗೆ ಗೊತ್ತಾಯ್ತು, ನಾವು ಹುಡುಕ್ಲೇಬೇಕಾ.
ನನಗೆ ಸರ್ಪ್ರೈಸ್ ಆಯಿತು, ನಿಮ್ಗೆ ಹೆಂಗೆ ಗೊತ್ತಾಯ್ತು ಇದು ಅಂತ. ಬಟ್ ಆದರೆ ಇವ್ರು ಕೊಡ್ತಿರೋ ಬಿಲ್ಡಪ್ ಥರ ನಾನೇನು ದೊಡ್ಡ ಚೈಲ್ಡ್ ಆರ್ಟಿಸ್ಟ್ ಅಲ್ಲ.
ಸೊ ಇಲ್ಲ ಸರ್, ಅದು ನೀವು ಮಾಡಿ.
But there is an experience.
ಹಾಂ,
ಅದನ್ನು ನಾನು ಆ್ಯಕ್ಚುಲಿ ಶೇರ್ ಮಾಡಬೇಕು ಅಂದ್ಕೊಂಡಿದ್ದೆ. ಆ್ಯಕ್ಚುಲಿ ವಿಕ್ರಾಂತ್ ರೋಣ ಟೈಮಲ್ಲಿ ಶೇರ್ ಮಾಡಬೇಕು ಅಂದ್ಕೊಂಡಿದ್ದೆ. ಬಟ್ ಯಾವ ಒಂದು ವೇದಿಕೆಯಲ್ಲೂ ನನಗೆ ಒಂದು ಅವಕಾಶ ಸಿಕ್ಕಿರಲಿಲ್ಲ. But thanks to you.
It's ಓಕೆ.
ಕ್ವಶನ್ ಬಾಂಬ್ ಮಾಡಿದ್ದಕ್ಕೆ.
ಸೊ ಅದು ನೀವು ಮಾಡಿದ ನಾರ್ಮಲ್ ಫಿಲ್ಮ್ ಆದರೆ ಅದೊಂಥರ ಆಗ್ತಿತ್ತು, ಅದು ಸೂಪರ್ ಸ್ಟಾರ್ ಹೀರೋ ಜೊತೆನೇ ಮಾಡಿದ್ದೀರಾ. ಸೊ ಅದ್ರ ಬಗ್ಗೆ ಹೇಳೋದಾದ್ರೆ ಫಿಲಮ್ ಆ ಕ್ಯಾರೆಕ್ಟರ್.
ಯಾ, ಏನಾಯಿತು ಅಂದರೆ, ಸ್ಕೂಲಲ್ಲಿ ಯೂಶ್ವಲಿ ಏನಾಗುತ್ತೆ, ಕೆಲವು ಸ್ಕೂಲ್ಸಲ್ಲಿ, ರೆನೋನ್ ಸ್ಕೂಲ್ಸಲ್ಲಿ ಕೆಲವು ಸಿನಿಮಾದವರೆಲ್ಲ ಬಂದು ಒಂದು 100 ಜನ ಮಕ್ಕಳು ಬೇಕು, 50 ಜನ ಮಕ್ಕಳು ಬೇಕು ನಿಮ್ಮ ಸ್ಕೂಲಲ್ಲಿ, ನಿಮ್ಮ ಶಾಲೆಯಲ್ಲಿ ಶೂಟಿಂಗ್ ಅಂತ ಕರ್ಕೊಂಡು ಹೋಗ್ತಾರಲ್ಲ, ಹಾಗೆ ಕಿಚ್ಚ ಅಂತ ಸಿನಿಮಾ ಶೂಟಿಂಗ್ ನಡೆಯೋ ಟೈಮಲ್ಲಿ ನಾನು 5ನೇ ಕ್ಲಾಸಲ್ಲಿದ್ದೆ.
ಹ್ಞೂ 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 ಹ್ಞೂ. ಓಕೆ.
ಸೊ ನಮ್ಮ ಸ್ಕೂಲಲ್ಲಿ ಒಂದಿಷ್ಟು ಜನ ಮಕ್ಕಳನ್ನ ಕರ್ಕೊಂಡು ಹೋಗಿದ್ರು. ನೀವು ಸಿನಿಮಾ ನೋಡ್ಬೋದು, ಕ್ಯಾಂಡಲ್ ಇಟ್ಕೊಂಡು ಸಾಕಷ್ಟು ಜನ ಮಕ್ಕಳು ನಿಂತಿರ್ತಾರೆ. ಆ ಮಕ್ಕಳ ನಡುವಲ್ಲಿ ನಾನೊಬ್ಬ ಇದ್ದೀನಿ. ಅದ್ರನ್ನ ಎಲ್ಲಿದ್ದೀರ ನನಗೂ ಕಂಡುಹಿಡಿಯೋಕ್ಕಾಗ್ತಿಲ್ಲ ಅಥವಾ ಗುರ್ತಿಡಿಯೋಕ್ಕಾಗ್ತಿಲ್ಲ.
ಹೌದು.
ಸೊ 2 ದಿವಸ ಶೂಟಿಂಗ್ ಕರ್ಕೊಂಡು ಹೋಗಿದ್ರು. ಒಂದು ದಿವಸ regular school day, school dress ಏನಿರುತ್ತೆ ಅದನ್ನು ಹಾಕೊಂಡು ಶೂಟ್ ಮಾಡೋದಿತ್ತು.
ಹ್ಞೂ. ಓಕೆ. ಹ್ಞೂ.
ನೆಕ್ಸ್ಟ್ ಡೇ ಏನು ಮಾಡಿದ್ರು ಅಂದರೆ, ಗ್ರೂಪ್ ಹೌಸ್ ಇರ್ತಿತ್ತಲ್ಲ ನಮ್ಮಲ್ಲಿ, ನೆಹರು, ಭಗತ್, ಹೀಗೆ 4 ಗ್ರೂಪ್ಗಳಿತ್ತು.
ಓಕೆ.
ಸೊ ನಮ್ಮದು ನೆಹರು ಗ್ರೂಪ್ ಆಗಿತ್ತು, ಬ್ಲೂ ಕಲರ್ ಡ್ರೆಸ್ ಆಗಿತ್ತು. ಸೊ ಬ್ಲೂ ಕಲರ್ ಯಾರು ಹಾಕಿದ್ದೀರಾ ಅವ್ರಿಗೆ ನಾಳೆ ಕೂಡ ಶೂಟಿಂಗ್ ಇರುತ್ತೆ ಅಂದರೆ.
ಹ್ಞೂ ಹ್ಞೂ.
So we were like really proud because ನಾವು ಬ್ಲೂ ಕಲರ್ ಡ್ರೆಸ್ ಹಾಕಿದ್ದೀವಿ ಅಂದರೆ ನಮ್ಮ ಗ್ರೂಪ್ 5th standard.
okay. ಎಷ್ಟನೇ ಕ್ಲಾಸ್ ಇದ್ರಿ ಆ ಟೈಮಲ್ಲಿ? Fifth. Okay.
So shooting ಕರ್ಕೊಂಡು ಹೋದ್ರು ಸೆಕೆಂಡ್ ಡೇ ಕೂಡ. ಸೊ ಅಲ್ಲೇ ಮೊದಲನೇ ಸತಿ ಬೆಳಗ್ಗೆ ಇಡ್ಲಿ ಹೊಡೆತಿದ್ದೀನಿ ನಾನು.
ಓಕೆ.
ಸೊ ಸಮ್ವೇರ್ ಆ ಒಂದು ಏನೋ ಗೊತ್ತಿಲ್ಲ, ಅನ್ನದ ಋಣ ಅಂತ ಹೇಳ್ಬೋದು, ಅಥವಾ ಸಮ್ವೇರ್ ಆ ಡೆಸ್ಟಿನಿ ಹಾಗೆ ಕೂಡ ಬಂದಿತ್ತು. After I think so many years, 13, 14, 15 years ಮತ್ತೆ ಇಂಡಸ್ಟ್ರಿಗೆ ಬರೋ ಥರ ಆಯಿತು. ಬಟ್ ನನ್ನ ಮೊದಲನೇ ಕ್ಯಾಮ್ರಾ ಎಕ್ಸ್ಪೀರಿಯನ್ಸ್ ಅಂತ ಬಂದರೆ ಕಿಚ್ಚ ಸಿನಿಮಾನೇ. ಬಟ್ ನಂಗೆ ಗೊತ್ತಿಲ್ಲ ಏನು ಮಾಡ್ತಿದ್ದೆ ಅಂತ.
ಓಕೆ.
ಹಿಂದೆ ಆಟ ಆಡ್ಕೊಂಡು ಮಜಾ ಮಾಡ್ಕೊಂಡು ಫ್ರೆಂಡ್ಸ್ ಜೊತೆ ಮಾತಾಡ್ತಿದ್ವಿ.
ಅವಾಗ ಗೊತ್ತಾಗ್ತಿತ್ತಾ ಸುದೀಪ್ ಸರ್ ಅಂದರೆ ಇವರು ದೊಡ್ಡ?
ಓ, ಡೆಫಿನೆಟ್ಲಿ ಗೊತ್ತಾಗ್ತಿತ್ತು.
ಹಾಂ.
Used go to him, ಮಾತಾಡ್ಸೋಣ ಅಂತೆಲ್ಲ ಹೋಗ್ತಾ ಇದ್ದೆ.
ಹೇಗೆ ಮಾತಾಡ್ತಿದ್ರು ಅವ್ರು ಆ ಟೈಮಲ್ಲಿ, ಶೂಟಿಂಗ್ ಟೈಮ್?
ಈಗ ಏನು ಸ್ಟೈಲಿಶ್ ಆಗಿದ್ದಾರೆ, ಏನು ಅವ್ರ ಗತ್ತಿದೆ, ಆಗ ಕೂಡ ಹಾಗೆ ಇತ್ತು.
ಹಾಂ. ಓಕೆ.
ಒಳ್ಳೆ ಅವ್ರು ನೋಡಿದ್ರೆ ನೋಡ್ಬೇಕಾದ್ರೆ ನಮ್ಗೆ ಏನೋ ಒಂಥರ ಖುಷಿ ಆಗೋದು.
ಹ್ಞೂ
ಸೊ ದೂರದಲ್ಲಿ ಮಾತಾಡ್ಸೋಕ್ಕೆ ಅಂತ ಹೋಗ್ತಾ ಇದ್ವಿ, ಅವರೆಲ್ಲ ಓಡಿಸ್ಬಿಡೋರು ಚಿಕ್ಕ ಚಿಕ್ಕ ಮಕ್ಳು ಅಂದ್ಬಿಟ್ಟು. ಬಟ್ ಸ್ಟಿಲ್ ಮಾತಾಡೋ ಅವಕಾಶನೂ ಸಿಕ್ತು, ಮಾತಾಡಿದ್ವಿ. ಬಟ್ ಅವಾಗೆಲ್ಲ ಕ್ಯಾಮ್ರಾ ಇರಲಿಲ್ಲ, ಸೊ ಆಟೋಗ್ರಾಫ್ ತೊಗೋಬೇಕನ್ನೋದು ಮೈಂಡಿಗೆ ಓಡಲಿಲ್ಲ ಆ ಟೈಮಲ್ಲಿ.
ಹ್ಞೂ. ಹೌದು. ಓಕೆ.
But it was very nice.
So ಮತ್ತೆ ಬಂದ್ರಿ ನೀವು ವಿಕ್ರಾಂತ್ ರೋಣ ಜೊತೆ ಮತ್ತೆ act ಮಾಡಿ.
Yeah,
ಸೊ ಅದ್ರ ಬಗ್ಗೆ ಹೇಳೋದಾದ್ರೆ?
Vikrant Rona different experience ಆಗಿತ್ತು. ಯಾಕಂದ್ರೆ ನಾನು ಅದರಲ್ಲಿ ಒಂದು ವಿಭಿನ್ನವಾದ ಒಂದು ಪಾತ್ರ ಮಾಡ್ತಿದ್ದೆ.
ಹೌದು.
I don't know ಎಲ್ಲರೂ ಅದರ ಪಾತ್ರಗಳನ್ನ ಮಾಡೋದಕ್ಕೆ ಒಪ್ಕೊಳ್ತಾರ ಅಂತ. ನಾನು ಇರೋದೇ ಬೇರೆ ಥರ. ನನಗೆ ಸ್ಟೈಲ್ ಅಂದರೆ ಇಷ್ಟ, ಸ್ಟೈಲ್ ಕ್ವೋಷಂಟ್ ನಾನು ತುಂಬಾ ಫಾಲೋ ಮಾಡ್ತೀನಿ. ಆ್ಯಂಡ್ ಈಗಿನ ಟ್ರೆಂಡಲ್ಲಿ ಏನಿರ್ತಾರೆ ಆ ಥರದ ಪಾತ್ರಗಳು ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಬಟ್ ಆ ಸಿನಿಮಾ ಹೇಗಿತ್ತು ಅಂದರೆ, ಒಂದು ಸ್ವಲ್ಪ ಓದೋ ಪೀರಿಯಡ್ ಹಿಂದೆ ನಾವು ಶೂಟ್ ಮಾಡಿದ್ದು, ಅದನ್ನು ಕಾಣಿಸೋ ಥರ ಶೂಟ್ ಮಾಡಿರುವಂಥದ್ದು, ಲೈಕ್ 90s ಅಥವಾ 80ಸಲ್ಲಿ ನಡೆಯುವಂಥ ಕಥೆ ಥರ. ಅದರಲ್ಲಿ ಡ್ರೆಸ್ಸಿಂಗ್ ಕೂಡ ತುಂಬಾ ಡಿಫ್ರೆಂಟ್ ಆಗಿತ್ತು.
ಹ್ಞೂ. ಹೌದು.
And I was wearing a small short ಚಡ್ಡಿ ಇನ್ the movie.
ಹೌದು.
So ಎಲ್ಲರೂ ಸೆಟ್ಟಲ್ಲಿ ಹೋದ ತಕ್ಷಣ ಫಸ್ಟ್ ಮುಖ ನೋಡ್ತಿರೋ, ಕಾಲು ನೋಡ್ತಾ ಇದ್ರು. ಸೊ ಅಷ್ಟೊಂದು
ಓಕೆ.
ಡಿಫ್ರೆಂಟ್ ಆಗಿರುವಂಥ ಕ್ಯಾರೆಕ್ಟರ್ ಅದು.
ಹೌದು.
ಸೊ ಅದಕ್ಕೆ ಫಸ್ಟ್ thanks ಹೇಳ್ಬೇಕು ಅನೂಪ್ ಸರ್ಗೆ, ಆ ಥರದ್ದೊಂದು ಪಾತ್ರ ನನ್ನ ಕೈಲಿ ಮಾಡಿಸ್ಬೇಕು ಅಂತ ಅಂದ್ಕೊಂಡಿದ್ದು.
ಹೌದು.
ಆ್ಯಂಡ್ ನಾನು ಮಾಡ್ತೀನಿ ಅಂತ ಅವರು ನನಗೆ ಏನಂದ್ರೆ ಟ್ರಸ್ಟ್ ಇಟ್ಕೊಂಡಿದ್ರು ಅದ್ರ ಮೇಲೆ.
ಹ್ಞೂ. ಹೌದು.
ಸೊ I hope ಆ ಟ್ರಸ್ಟ್ನ ಉಳಿಸ್ಕೊಂಡಿದ್ದೀನಿ. ಆ್ಯಂಡ್ ಈ ಪಾತ್ರನ ನಾನು ಅಲ್ಲಿ ಎಕ್ಸಿಕ್ಯೂಟ್ ಮಾಡ್ಬೇಕಾದ್ರೆ ವಿಕ್ರಾಂತ್ ರೋಣ ಸೆಟ್ಸಲ್ಲಿ ತುಂಬ ಎಕ್ಸೈಟ್ ಆಗ್ತಿದೆ, ಯಾಕಂದರೆ ಹೋಗಿ ಸೆಟ್ ಒಳಗೆ ಕಾಲು ಇಡ್ತಿದ್ದ ಹಾಗೇನೆ ಅಂತ ಒಂದು ದೊಡ್ಡ ಸೆಟ್ಟು, ದೊಡ್ಡ ಕ್ಯಾನ್ವಾಸಲ್ಲಿ ಶೂಟ್ ಮಾಡ್ತಿದ್ದು ಒಂದು ಎಕ್ಸೈಟ್ಮೆಂಟ್ ಇರ್ತಿತ್ತು.
ಹೌದು.
ಸೊ ಪ್ರತಿ ಶಾರ್ಟಲ್ಲಿ ನಾನು ಏನು ಮಾಡಬಹುದು ಅನ್ನೋದೇ ಯೋಚನೆ ಮಾಡ್ತಿದ್ದೆ.
ಹ್ಞೂ ಹ್ಞೂ.
I know it is very small role, but still ನಾನು ಏನು ಮಾಡ್ಬೋದು ಅಂತ ನಾನು ಥಿಂಕ್ ಮಾಡ್ತಿದ್ದೆ. ನಾನು ಒಬ್ಬನೇ ಅಲ್ಲ, ವಿಕ್ರಾಂತ್ ರೋಣಲ್ಲಿ ಆ್ಯಕ್ಟ್ ಮಾಡೋದ್ರಿಂದ ಪ್ರತಿಯೊಬ್ಬ ಆ್ಯಕ್ಟರ್ ಕೂಡ ಹಾಗೆ ಥಿಂಕ್ ಮಾಡ್ತಿದ್ರು.
ಹೌದು.
And when it comes to Sudeep sir, ಅವ್ರ ಜೊತೆ ಏನು ಸೀನ್ ಇರ್ಬೋದು ಅಂತ ಎಕ್ಸೈಟ್ ಆಗ್ತಿದ್ದೆ ನಾನು. ಆ್ಯಂಡ್ ಸೀನ್ಸ್ ಇದ್ದಾಗೂ ಅಷ್ಟೇ, ಅವರು ನಮಗೆ ಹಿಂಗೆ ಮಾಡ್ಬೋದಲ್ವಾ, ಹಾಗೆ ಮಾಡ್ಬೋದು ನೋಡಿ, ಈ ಥರ ಚೆನ್ನಾಗಿರುತ್ತೆ. ನನಗಷ್ಟೇ ಅಲ್ಲ, ಹಿಂದೆ ನಿಂತ್ಕೊಂಡಿರೋ ಜೂನಿಯರ್ಸ್ ಅವರು ಹೇಗೆ ಆ್ಯಕ್ಟ್ ಮಾಡಬೇಕು, ಒಂದು ಪ್ರಾಪರ್ಟಿ ಹೇಗಿರಬೇಕು, ಅಥವಾ ಕ್ಯಾಮ್ರಾ ಮೂವ್ಮೆಂಟ್ ಈ ಥರ ಇದ್ರೆ ಚೆನ್ನಾಗಿರುತ್ತೆ, ಬ್ಲಾಕಿಂಗ್ ಈ ಥರ ಇದ್ರೆ ಚೆನ್ನಾಗಿರುತ್ತೆ ಅಂತ ಅವ್ರ ಇನ್ಪುಟ್ಸ್ ತುಂಬಾ ಚೆನ್ನಾಗಿರ್ತಿತ್ತು.
ಹ್ಞೂ ಹ್ಞೂ.
ಸೊ ನಾನು ಅದನ್ನು ಅಬ್ಸರ್ವ್ ಮಾಡ್ತಿದ್ದೆ. ಆ್ಯಂಡ್ ಏನಂತಾರೆ, ಜೂನಿಯರ್ ಆಗಿ ಸೀನಿಯರ್ ನೋಡಿ ಏನೋ ಒಂದು ಕಲಿತಾರಲ್ಲ, ಹಾಗೆ ನನಗೆ ತುಂಬ ಅನುಭವಗಳಾಯಿತು ವಿಕ್ರಾಂತ್ ರೋಣಲ್ಲಿ.
ಓಕೆ. ಹೌದು.
ಆ್ಯಂಡ್ ಒಂದು ಸ್ಪೆಷಲಾಗಿ ನಾನು ಶೇರ್ ಮಾಡಬೇಕು ಅಂತ ಅಂದ್ಕೊಂಡೆ. ವಿಕ್ರಾಂತ್ ರೋಣ ಕ್ಲೈಮ್ಯಾಕ್ಸ್ ಶೂಟ್ ಮಾಡ್ತಿದ್ವಿ. ಆಲ್ಮೋಸ್ಟ್ 10 ಡೇಸ್ ಶೂಟ್ ಮಾಡಿದ್ವಿ ಆ ಕ್ಲೈಮ್ಯಾಕ್ಸ್ ಬಂಚ್ನ.
ಓಕೆ.
ಆ್ಯಂಡ್ ಆ ಹೋಲ್ ಕ್ಲೈಮ್ಯಾಕ್ಸಲ್ಲಿ ನೀವು ನೋಡಿರ್ತೀರ, ಹಿಂದೆ ನನ್ನ ಕೈ ಕಟ್ಟಿ ನಿಲ್ಲಿಸ್ಬಿಟ್ಟಿರ್ತಾರೆ.
ಹ್ಞೂ ಹ್ಞೂ. ಹೌದು.
ಸೊ 10 ಡೇಸ್ ನನಗೆ ಏನು ಕೆಲಸ ಅಂದರೆ, ದಿನ ಬರೋದು, ಮೇಕಪ್ ಮಾಡ್ಕೊಳ್ಳೋದು, ಅರ್ಧ ಪೇಂಟ್ ಮಾಡೋದು ಆ್ಯಂಡ್ ನಿಂತ್ಕೊಳ್ಳೋದು.
ಓಕೆ. ಹಾಂ
ಸೊ ಆಗ ನನಗೆ ಫೀಲ್ ಆಗಿದೆ ಅಂದರೆ, doing nothing is the difficult job in the world ಅಂತ.
ಹಾಂ.
Because ಅಲ್ಲಿ ಯೂಶಲಿ ನಾವು ಸೆಟ್ಗೆ ಹೋದ ತಕ್ಷಣ ಪಾರು ಸೀರಿಯಲ್ಗೆ ಹೋದರೆ ದಿನಕ್ಕೆ ಒಂದು 10ರಿಂದ 15 ಸೀನ್ ಆ್ಯಕ್ಟ್ ಮಾಡಿಸ್ತಾರೆ.
ಹೌದು.
ಅಥವಾ ಬೇರೆ ಸಿನಿಮಾಗಳಿಗೆ ಹೋದರೆ ನಮ್ಮದೇ ಸೀನ್ಸ್ ಯಾವಾಗಲೂ ಕಂಟಿನ್ಯೂಸ್ ಆಗಿರುತ್ತೆ, ಮಾತಾಡ್ತಾ ಇರ್ತೀರಾ, ಏನೋ ಒಂದು ನಡೀತಿರುತ್ತೆ. ಬಟ್ ಏನೂ ಮಾಡದೆ ಮೇಕಪ್ ಹಾಕಿ ನಿಂತ್ಕೊಂಡು ವಿತೌಟ್ ಡೈಲಾಗ್ ಆ್ಯಕ್ಟ್ ಮಾಡ್ತಿರ್ಬೇಕಂದ್ರೆ ಅದು ಟೇಕ್ಸ್ ಲೈಕ್ ಏನಂತಾರೆ, lot of patience.
Patience, exactly.
So in fact ಅಲ್ಲಿ ವಿಜಯ್ ಮಾಸ್ಟರ್ ಅಂತ, ತಮಿಳ್ ವಿಜಯ್ ಮಾಸ್ಟರ್ ಅವರು ಅಮಿತಾಬ್ ಬಚ್ಚನ್, ಚಿರಂಜೀವಿ ಸರ್, ಹಾಗೆ ಸಾಕಷ್ಟು ಜನಕ್ಕೆ ಅವರು ಆ್ಯಕ್ಷನ್ ಕಟ್ ಹೇಳಿದ್ದಾರೆ.
ಹ್ಞೂ ಹ್ಞೂ.
ಸೊ ಅವರು 4-5 ಡೇಸ್ ಆದ್ಮೇಲೆ ನಾನು ಅಬ್ಸರ್ವ್ ಮಾಡಿದ್ರು. ಬಂದರು, ಬಂದ್ಬಿಟ್ಟು "Are you dancer?" ಅಂತ ಕೇಳಿದ್ರು.
Okay.
"Yes sir" ಅಂದೆ. ಲೈಕ್ ನಿಮ್ಗೆ ಹೆಂಗೆ ಗೊತ್ತಾಯ್ತು ಅಂತ ಕೇಳಿದೆ. ಮ್ಯೂಸಿಕ್ ಬಂದಾಗೆಲ್ಲ ಬಾಡಿ ಮೂವ್ ಮಾಡ್ತಿದ್ದೆ ನೀನು.
Okay.
And I like, "Yes sir, I used to do it because I had nothing to do here. ನಂಗೆ ನಿಂತ್ಕೊಂಡು ನಿಂತ್ಕೊಂಡು ಬೋರ್ ಆಗ್ತಾ ಇತ್ತು. ಸೊ ಮ್ಯೂಸಿಕ್ ಕೇಳಿದಾಗೆಲ್ಲ ಬಾಡಿ ಮೂವ್ ಮಾಡ್ತಿದ್ದೆ" ಅಂತ ಹೇಳ್ದೆ. ಸೊ ಅವರಷ್ಟು ಪ್ರೀತಿಯಿಂದ ಬಂದು ಮಾತಾಡ್ಸಿದ್ರು. ಸೊ ಆ ಸೆಟ್ಟಲ್ಲಿ ಸುದೀಪ್ ಸರ್, ಎಸ್ ಆಫ್ಕೋರ್ಸ್, ಒಂದು multi talented plus and then ಒಂದು ಏನಂತಾರೆ, ಎಲ್ಲರ ಕಡೆ ಅವ್ರ ಕಡೆ ತಿರುಗ್ತಿತ್ತು, ಯಾರು ಬಂದರೆ ಅವ್ರು ಏನು ಮಾಡ್ಬೋದು ಅಥವಾ ಅವ್ರ ಜೊತೆ ಏನು ಇರ್ತಿತ್ತು ಅಂತ.
Multi talented. ಹ್ಞೂ ಹ್ಞೂ.
ಅದ್ರ ಜೊತೆಗೆ ಸಾಕಷ್ಟು ಜನ ಅಲ್ಲಿ ಕೆಲಸ ಮಾಡಿದಂಥ ಪ್ರತಿಭಾನ್ವಿತ ವ್ಯಕ್ತಿಗಳಿದ್ರು. ಸೊ ಅವ್ರ ಜೊತೆ ನಾನು ಕಾಲ ಕಳೆದಿದ್ದು ವಿಕ್ರಾಂತ್ ರೋಣಲ್ಲಿ, I think one of my very good days recent times ಅಂತ ಹೇಳ್ಬೋದು.
ಓಕೆ. ರಂಗಿತರಂಗ ಫಿಲಮ್ ಬಗ್ಗೆ ಹೇಳೋದಾದರೆ, ಯಾಕಂದರೆ ನೀವು ಅಸಿಸ್ಟೆಂಟ್ ಡೈರೆಕ್ಟರ್ ಆಗಿ ಸಹ ಆ ಫಿಲಮಲ್ಲಿ ಫಸ್ಟ್ ಎಂಟ್ರಿ ಕೊಟ್ರಿ.
ಎಸ್, ಹ್ಞೂ ಹ್ಞೂ
ಸೊ ಅದ್ರ ಬಗ್ಗೆ ಎಕ್ಸ್ಪೀರಿಯನ್ಸ್ ಹೆಂಗಿತ್ತು? ಆ ಟೀಮ್ ಅಂತೂ ತುಂಬ ದೊಡ್ಡ ಟೀಮು ಎಲ್ಲನೂ.
ಹೌದು.
ಸೊ ಅದ್ರ ಬಗ್ಗೆ.
ರಂಗಿತರಂಗ ಆಗಿದ್ದು, ಹಾಗೆ ನನ್ನ ಮೊದಲನೇ ಧಾರಾವಾಹಿ ಆಗಿದ್ದು ಒಂದೇ ಜಾಗದಲ್ಲಿ ಆಡಿಷನ್ ಎರಡೂ ಮಾಡಿದ್ದು ನಾನು.
ಓಕೆ ಓಕೆ. ಹಾಂ ಹಾಂ.
ಸೊ ಮೊದಲನೇ ಧಾರಾವಾಹಿ ಬಣ್ಣದ ಬುಗುರಿ ಅಂತ, ಅದು UTV motions ಅನ್ನೋ ಒಂದು ನಿರ್ಮಾಣದ ಒಂದು ಸಂಸ್ಥೆ ಅಡಿಯಲ್ಲಿ ಬಂದಂಥ ನೀನಾಸಂ ಅಶ್ವಥ್ ಅವರು ಕೂಡ ಆ್ಯಕ್ಟ್ ಮಾಡಿದ್ರು ಅದರಲ್ಲಿ, ಬಣ್ಣದ ಬುಗುರಿಯಲ್ಲಿ.
ಹ್ಞೂ ಹ್ಞೂ. ನೀನಾಸಂ ಅಶ್ವಥ್ ಅವರು. ಹಾಂ, ಓಕೆ.
Very you know that, okay, nice, okay.
<laughs> Yes sir, ಆಯ್ತು.
So 2012 ಬಂದಿದ್ದಂಥ ಸೀರಿಯಲ್ ಅದು.
ಹ್ಞೂ ಹ್ಞೂ
ಸೊ ಅದೇ ಜಾಗದಲ್ಲಿ ಒಂದು 6 ಮಂತ್ಸ್ ಆದಮೇಲೆ ಒಂದು ಸಿನಿಮಾದು ಒಂದು ಪ್ರೊಡಕ್ಷನ್ ಸ್ಟಾರ್ಟ್ ಆಗುತ್ತೆ. ಅಂದರೆ ಲೈಕ್ ಕ್ಯಾಸ್ಟಿಂಗ್ ಆಗಿರ್ಬೋದು ಅಥವಾ ಟೆಕ್ನಿಕಲ್ ಟೀಮ್ ಏನಿರಬೇಕು ಅಂತ ಒಂದು ಅಸೆಂಬಲ್ ಮಾಡೋಕ್ಕೆ ಅಂತ ಒಂದು ಪ್ರೊಡಕ್ಷನ್ ಟೀಮಲ್ಲಿ ಬರುತ್ತೆ.
ಹ್ಞೂ. ಓಕೆ.
ಆ ಟೀಮೇ ನಮ್ಮ ಅನೂಪ್ ಸರ್ ಟೀಮು. ಸೊ ಅಲ್ಲಿ ನನಗೆ ಜಗದೀಶ್ ಪಾಟೀಲ್ ಸರ್ ಅಂತ, I should remember him, should thank him. Thank you sir, thank you so much. ಯಾಕಂದರೆ ಅವರಿಂದನೇ ನನ್ನ ಮೊದಲನೇ ಜರ್ನಿ ಶುರುವಾಗಿದ್ದು ಸಿನಿಮಾದು. ಆ್ಯಂಡ್ ಸೀರಿಯಲ್ ಮಾಡೋದಕ್ಕೆ ರಘುವಣ ಅಂತ ಅವರಿಂದ ಶುರುವಾಗಿದ್ದು. ಅವರು ಕೂಡ ಒಬ್ಬರ ಆ್ಯಕ್ಟರ್, ಸಾಕಷ್ಟು ಸಿನಿಮಾಗಳನ್ನ ಮಾಡಿದ್ದಾರೆ. ಸೊ ಅವರಿಂದ ಮೊದಲನೇ ಸೀರಿಯಲ್ ಸಿಕ್ತು, ಮೊದಲನೇ ಸೀರಿಯಲಿಂದ ಮೊದಲನೇ ಸಿನಿಮಾ ಸಿಕ್ತು ನನಗೆ. ಸೊ ಎರಡು ಕೂಡ ಒಂದೇ ಜಾಗದಲ್ಲಿ ಆಡಿತ್ತು ಆಡಿಷನ್ಸು.
ಹ್ಞೂ ಹ್ಞೂ.
ಸೊ ಅದು ನನಗೆ ಗೊತ್ತಿಲ್ಲ, ಅಂದರೆ ಕೋಇನ್ಸಿಡೆನ್ಸ್ ಅಂತಲೂ ಹೇಳ್ಬೋದು, ಒಂದು ಕಡೆ ಡೆಸ್ಟಿನಿ ಅಂತ ಕೂಡ ಹೇಳ್ಬೋದು.
ಓಕೆ. ಹ್ಞೂ ಹ್ಞೂ
ಸೊ ಹಾಗಾಯಿತು. ಆ್ಯಂಡ್ then audition work ಆಯಿತು. ವರ್ಕ್ ಆದಮೇಲೆ ಅನೂಪ್ ಸರ್ ಹೊಸಬ್ರಾಗಿದ್ರು, US ಇಂದ ಬಂದು.
ಹ್ಞೂ ಹ್ಞೂ
ಸೊ ಅವ್ರು ನನ್ನ ಏನಂತ ಕೇಳಿದ್ರು, ನನಗೆ ಏನಾದರೂ ಹೆಲ್ಪ್ ಮಾಡ್ಬೋದಾ ಕ್ಯಾಸ್ಟಿಂಗಲ್ಲಿ ಅಂತ. Because ನಾನು ಥಿಯೇಟರ್ ಆರ್ಟಿಸ್ಟ್ ಆಗಿದ್ದೆ, ಥಿಯೇಟ್ರಲ್ಲಿ ಸ್ವಲ್ಪ ಜನ ಗೊತ್ತಿದ್ರು.
ಹ್ಞೂ ಹ್ಞೂ. ಹೌದು.
ನಮ್ಮ ತಂಡದಲ್ಲಿ ಪ್ರಮೋದ್ ಶೆಟ್ಟಿ ಅವರಿದ್ದರು, ಹಾಗೆ ರಂಗಿತರಂಗಲ್ಲಿ ಆ್ಯಕ್ಟ್ ಮಾಡಿದಂಥ ಕಾರ್ತಿಕ್ ಅವರಿದ್ದರು, ಅದೇ ರಫೀಕ್ ಅಂತ ಹೇಳ್ತಾರಲ್ಲ ಅವರು, ಸಾಕಷ್ಟು ಜನ ಆ್ಯಕ್ಟರ್ಸ್ ಇದ್ದರು.
ಹ್ಞೂ ಹ್ಞೂ. ಹೌದು.
ಸೊ ನಾನು ಕ್ಯಾಸ್ಟಿಂಗಲ್ಲಿ ಇನ್ವಾಲ್ವ್ ಆಗಿ ಅವ್ರು ಇವ್ರನ್ನ ಕರೆಸೋದು, ಆಡಿಷನ್ಸ್ ಮಾಡಿಸೋದು ಮಾಡ್ತಿದ್ದೆ. ಬಟ್ ಆಡಿಷನ್ ಮಾಡ್ಬೇಕಾದ್ರೆ ಇವಾಗ ನೀವು ಆಡಿಷನ್ಗೆ ಬಂದಿರ್ತೀರ, ನಿಮ್ಮದೇನೋ ಪಾತ್ರ ಮಾಡ್ತಿರ್ತೀರ.
ಹ್ಞೂ ಹ್ಞೂ
ಸೊ ನನಗೆ siddu ನೀನು ಒಂದು ಪಾತ್ರ ಮಾಡೋರ ಜೊತೆ just for the dialogue interactions ಅಂದ್ಬಿಟ್ಟು ನನ್ನ ಕೂರಿಸೋರು.
ಹ್ಞೂ ಹ್ಞೂ. okay.
ಬಟ್ ನಾನೇನು ಮಾಡ್ತಿದ್ದೆ ಅಂದರೆ ನನಗೆ ಅದೆಲ್ಲ ಗೊತ್ತಾಗ್ತಿರ್ಲಿಲ್ಲ, ಅದು ಆಡಿಷನ್ನು ಅವ್ರ ಆಡಿಷನ್ನು ಅವೆಲ್ಲ ಗೊತ್ತಾಗ್ತಿರಲಿಲ್ಲ.
ಓಕೆ. ನಿಮ್ಮದೇ ಅನ್ನೋ ಥರ ಮಾಡ್ತಾಯಿದ್ರಿ.
ನನ್ನ ಆ್ಯಕ್ಟಿಂಗ್ ಅಂತ ಬಂದರೆ ನಾನೇ ಮಾಡಬೇಕು, ನಾನು ಸಖತ್ತಾಗಿ ಮಾಡಬೇಕು ಅನ್ನೋದು ಅಷ್ಟೇ ನನ್ನ ಮೈಂಡಲ್ಲಿ ಇರ್ತಿತ್ತು.
ಓಕೆ. ಹ್ಞೂ ಹ್ಞೂ.
ಸೊ ಆ ಏನಂತಾರೆ, ಆ ಇನ್ನೋಸೆನ್ಸ್ ಆಗಿರ್ಬೋದು ಅಥವಾ ಆ ಡೆಡಿಕೇಶನ್ ಇಷ್ಟ ಆಯಿತು ನಮ್ಮ ಸರ್ಗೆ. ಆ್ಯಂಡ್ then ನಾನು I write poems. So ಒಂದು ನನ್ನ ಏರಿಯಾ ಮೇಲೆ, ಸುಂಕದಕಟ್ಟೆ ಮೇಲೆ ಒಂದು ಪೋಯಮ್ ಬರೆದಿದ್ದೆ. ಸೊ ಅದು ಬೈ ಚಾನ್ಸ್ ಸುಧಾಕರ್ ಭಂಡಾರಿ ಸರ್ ಅದನ್ನು ಓದಿದ್ರು.
ಓಕೆ.
ಆ್ಯಂಡ್ then ನೀನು ಬರೀತೀಯ ಕೂಡ ಅಂತ ಹೇಳಿದ್ರು. ಹಾಂ ಸರ್, ಬರೆಯೋ ಅಭ್ಯಾಸ ಇದೆ ಅಂತ, ಏನು ಪ್ರೋ ರೈಟರ್ ಅಲ್ಲ, ಸುಮ್ಮನೆ ಬರೀತೀನಿ ನನ್ನ ಖುಷಿಗೆ ಅಂತ.
ಹ್ಞೂ.
ಅಂದರೆ ನಮ್ಮ ಸರ್ ವರ್ಕ್ ಮಾಡಿದೆ ಜೊತೆಗೆ ಅಂತ ಕೇಳಿದ್ರು. ಸರ್ ನಂಗೇನು ಗೊತ್ತಿಲ್ಲ ಸರ್ ಅಂದೆ. Don't worry, I'll be with you, ನಾನು ಹೇಳ್ಕೊಡ್ತೀನಿ ಅಂತ ಹೇಳಿದ್ರು. ಸೊ ಹಾಗೆ ಶುರುವಾಗಿದ್ದಂಥ journey, I still remember 2013 August 28 ಅಂದ್ಕೊತೀನಿ, ಅಥವಾ ಆಗಸ್ಟ್ 19th 18th ನಾನು ಸಿಕ್ಕಿದ್ದೆ ಅನೂಪ್ ಸರ್ಗೆ.
ಓಕೆ.
ಬಟ್ ಸಿನಿಮಾ ಶುರುವಾಗಿದ್ದು 28 ಅಂದ್ಕೊಳ್ತೀನಿ. ಸಿನಿಮಾ ಜರ್ನಿ ನಮ್ಗೆ ಏನೂ ಗೊತ್ತಿರಲಿಲ್ಲ. ನಾವು ಒಂದು ಹಿಸ್ಟ್ರಿ ಮಾಡ್ತಿದ್ದೀವಿ, ಒಂದು ಬ್ಲಾಕ್ ಬಸ್ಟರ್ ಸಿನಿಮಾ ಕೊಡ್ತಾ ಇದ್ದೀವಿ ಇಂಡಸ್ಟ್ರಿಗೆ ಅಂತ ಏನೂ ಗೊತ್ತಿರಲಿಲ್ಲ. ಪ್ಯೂರ್ ಇನ್ನೋಸೆನ್ಸಲ್ಲಿ ಇಡೀ ತಂಡ ಕೆಲಸ ಮಾಡೋಕ್ಕೆ ಶುರು ಮಾಡಿದ್ದು. ನಾನು ಅಮ್ಮಗೆ ಮೈಸೂರಲ್ಲಿ ಶೂಟಿಂಗ್ ಅಮ್ಮ 2 ದಿನ ಹೋಗಿ ಬರ್ತೀನಿ ಅಂತ ಹೇಳಿ ಎರಡೇ ಎರಡು ಜೊತೆ ಬಟ್ಟೆ ತೊಗೊಂಡು ಹೊರಟಿದ್ದು ನಾನು.
ಹ್ಞೂ ಹ್ಞೂ.
22 ದಿನ ಮನೆಗೆ ಬಂದಿಲ್ಲ ನಾನು.
ಓಕೆ.
ಸೊ ಅಲ್ಲಿಂದ ಹಾಗೆ ಮಡಿಕೇರಿಗೆ ತಗೊಂಡು ಹೋಗ್ಬಿಟ್ರು ನನ್ನ.
ಹ್ಞೂ ಹ್ಞೂ.
ಸೊ ಮಡಿಕೇರಿಗೆ ಹೋದ್ವಿ. ಮಡಿಕೇರಿಯಲ್ಲಿ ಒಂದು 18-20 ಡೇಸ್ ಶೂಟ್ ಮಾಡಿದ್ವಿ. ಕಾಡಲ್ಲಿ ಶೂಟ್ ಮಾಡಿದ್ವಿ. ನೈಟ್ಸ್ ಸೀಕ್ವೆನ್ಸಸ್ ತುಂಬ ಇತ್ತು. ಸೊ ಅದಾದಮೇಲೆ ಮತ್ತೆ ಕೇರಳ ಶೂಟ್ ಮಾಡಿದ್ವಿ, ಮತ್ತು ಅಲಪಿ ಮಾಡಿದ್ವಿ, ಮತ್ತೆ ಕೇರಳಕ್ಕೆ ಹೋಗಿದ್ವಿ. ಸೊ ಜರ್ನಿ ನಾನು ಎಷ್ಟೊಂದು ಸಿನಿಮಾ ಮಾಡ್ಬೋದು ಮುಂದೆನೂ ಅಥವಾ ಇವಾಗಲೂ ಮಾಡ್ತಾ ಇದ್ದೀನಿ.
ಹೌದು
ಆದರೆ ರಂಗೀತ್ ರಂಗಲ್ಲಿ ಕಳೆದಂಥ ಪ್ರತಿಯೊಂದು ಕ್ಷಣ ನನಗೆ ಮತ್ತೆ ಮೆಲುಕು ಹಾಕ್ಬೋದು, ಅಷ್ಟು ನನ್ನ ಮನಸ್ಸಿಗೆ ಹತ್ತಿರವಾಗಿದೆ.
ಹೌದು.
ಅಲ್ಲಿ ಆದಂಥ ಎಕ್ಸ್ಪೀರಿಯನ್ಸ್ಗಳು, ಆಮೇಲೆ ಶಾರ್ಟ್ ಟೈಮಲ್ಲಿ ಆದಂಥ ಫನ್. ನಾನು ಮೊದಲನೇ ಸತಿ ಕ್ಯಾಮ್ರಾ ಫೇಸ್ ಮಾಡಿದ್ದು ಊಟಿಯಲ್ಲಿ ಒಂದು ಸೀನ್. ಅದೇ ಬಾಗಿಲು ತೆಗೆದ ತಕ್ಷಣ, ಅಲ್ಲ ಬಾಗಿಲು ಸಾರಿ, ಮದುವೆ ಆಗುತ್ತೆ, ಹಿಂಗೆ ಸೆಲ್ಫಿ ತೊಗೊಳ್ತೀವಿ, ಸೆಲ್ಫಿ ಆದಮೇಲೆ ಪಾಂಡು ಮತ್ತೆ ಏನು ಮಾಡ್ತಿದ್ಯಾ ಅಂತ ಅವಂತಿಕ ಮಾತಾಡ್ಸ್ಕೊಂಡ್ಬರ್ತಾರೆ.
ಹಾಂ, ಹೌದು.
ಸೊ ಆ ಸೀನ್ ಮೊದಲನೇ ಸೀನ್ ನನ್ನ ಲೈಫಲ್ಲಿ ಸಿನಿಮಾಗೆ ಅಂತ ನಾನು ಆ್ಯಕ್ಷನ್ ಕಟ್ ನನಗೆ ಹೇಳಿದ್ದು, ನಾನು ಆ್ಯಕ್ಟ್ ಮಾಡಿದ್ದು.
ಓಕೆ. ಓಕೆ.
ಸೊ ನನ್ಗೆ ಪ್ರತಿಯೊಂದು ಮೂಮೆಂಟ್ ಕೂಡ ಮರೆಯೋಕ್ಕಾಗಲ್ಲ. ಆ್ಯಂಡ್ ಮೊದಲನೇ ಸತಿ ಚೆಕ್ ಇಸ್ಕೊಂಡಿದ್ದು, ಮೊದಲನೇ ಸತಿ ನನ್ನ ಸ್ಯಾಲ್ರಿ ಇಸ್ಕೊಂಡಿದ್ದು, ಅದೆಲ್ಲ ತುಂಬ ಎಮೋಷ್ನಲ್ ಆಗಿತ್ತು.
ಹ್ಞೂ, ಹೌದು.
ಇವಾಗ I feel like okay, ನಾನು ಅಳ್ತಾ ಇದ್ನ ಆ ಟೈಮಲ್ಲಿ ಅಂತ, but it was pure innocence ಅಂತ ಅನ್ಕೊಳ್ತೀನಿ.
ಹ್ಞೂ.
So all thanks to Anoop sir. Rangitaranga will be my favourite and very close to my heart throughout my life.
Okay.
It was very very nice.
So Rakkamma ಬಗ್ಗೆ ಕೇಳೋದು ಮರ್ತ್ವಿ ನಾವು. ರಕ್ಕಮ್ಮ ಬಗ್ಗೆ ಮಾತಾಡಲೇ ಇಲ್ಲ ಅದು ವಿಕ್ರಾಂತ್ Ron ಮಾತಾಡುವಾಗ.
Okay, Vikrant Ron.
ಸೊ ಅವ್ರ ಜೊತೆ ಎಕ್ಸ್ಪೀರಿಯನ್ಸ್ ಹೇಗಿತ್ತು? ಅವ್ರು ಮೀಟ್ ಮಾಡಿದ್ರ ಆ ಟೈಮಲ್ಲಿ?
ಇಲ್ಲ, ಆ್ಯಕ್ಚುಲಿ ಅನೂಪ್ ಸರ್ ಹೇಳಿದರು ಜಾಕ್ಲಿನ್ ಬರ್ತಾ ಇದ್ದಾರೆ ಇವತ್ತು ಬನ್ನಿ ಅಂತ.
ಹಾಂ ಹಾಂ.
ಬಟ್ ಅವತ್ತು ನನಗೆ ಇನ್ನೊಂದು ಶೂಟ್ ಇತ್ತು, ಮಿಸ್ ಆದ್ರೆ ನಾನು ಮೀಟ್ ಮಾಡೋಕ್ಕಾಗಲಿಲ್ಲ.
ಓಕೆ, ಮಿಸ್ ಆದರು. ಐಶಟ್. ಓಕೆ.
ಅಕಸ್ಮಾತ್ ನಾನು ಶೂಟ್ ಬಿಟ್ಟು ಅಕಸ್ಮಾತ್ ಹೆಂಗೋ ಹೋಗಿದ್ರು, ನನ್ ಕೇಳಿದಾಗ ಡೇಟ್ಸ್ ಕೊಡಲಿಲ್ಲ ನೀನು, ಇವಾಗ ಜಾಕ್ಲಿನ್ ನೋಡೋಕೆ ಬಂದ್ಬಿಟ್ಟಿದ್ಯಾ ಅಂತ ರೇಗ್ಸಿರೋರು.
ಹ್ಞೂ. ಹಾಂ ಹಾಂ. ಓಕೆ. ಓಕೆ.
ಬಟ್ ನಮ್ದು ಹೆಂಗಿರುತ್ತೆ ಅಂದರೆ, ಒಂದ್ಸತಿ ಶೂಟ್ ಡೇಟ್ ಕೊಟ್ಟರೆ ಆ ಶೂಟ್ ಡೇಟ್ಗೆ ನಾವು ಹೋಗಬೇಕು ಅಥವಾ ಏನೋ ಒಂದು ಮ್ಯಾನೇಜ್ ಮಾಡಬೇಕು ಅನ್ನೋದಿರುತ್ತೆ.
ಹ್ಞೂ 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 ಹ್ಞೂ.
ಹಾಗಾಗಿ ಹೋಗೋಕ್ಕಾಗಿಲ್ಲ. ಹ್ಞೂ.
ಓಕೆ.